ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊತೀನಿ. ನಾನು ನಿಮ್ಮ Rajeshkhode. 2025 ಬಂತು. ಕೆಲವು ಬ್ಯಾಡ್ ಹ್ಯಾಬಿಟ್ಸ್ಗಳನ್ನ ಹೆವಿ ರೂಢಿ ಮಾಡ್ಕೊಬಿಟ್ಟಿದ್ದೀವಿ. ಅದನ್ನು ಕಿತ್ತಾಕಿದ್ರೆ ಲೈಫಲ್ಲಿ ಮುಂದೆ ಉದ್ಧಾರ ಆಗ್ತೀವಿ. ಅದನ್ನು ಕಿತ್ತಾಕಿಲ್ಲ ಅಂತ ಹೇಳಿದ್ರೆ ಇಲ್ಲೇ ಕೂತ್ಕೊತೀವಿ. ಯಾರ್ಯಾರಿಗೆ ಲೈಫಲ್ಲಿ ಸ್ವಲ್ಪ ಉದ್ಧಾರ ಆಗಬೇಕು, ನಾನು ಬ್ಯಾಡ್ ಹ್ಯಾಬಿಟ್ಸಿಂದ ಆಚೆ ಬರಬೇಕು ಅಂತ ಇದ್ದೀರೋ ಅವ್ರು ಮಾತ್ರ ಈ ವಿಡಿಯೋ ನೋಡಿ. ಇಲ್ಲ ನಾನು ಬರೀ ಬ್ಯಾಡ್ ಹ್ಯಾಬಿಟ್ಸಲ್ಲೇ ತೇಲ್ತಾ ಇರ್ತೀನಿ ಅನ್ನೋರು ಮಾತ್ರ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಿಬಿಟ್ಟು ಬೇರೆ ವಿಡಿಯೋ ಇರುತ್ತಲ್ಲ, ಮಜಾ ಮಾಡೋ ವಿಡಿಯೋಗಳು, ಅಂಥ ವಿಡಿಯೋ ನೋಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡಿ, ಆಯಿತಾ? ನಿಮ್ಮ ಒಳ್ಳೇದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಇಷ್ಟ ಆದವ್ರು ಸಬ್ಸ್ಕ್ರೈಬ್ ಮಾಡಿ, ತುಂಬ ಇಷ್ಟ ಆದವ್ರು ಕಮೆಂಟ್ ಮಾಡಿ. ಏನಿಲ್ಲ, ಕೆಲವು ಬ್ಯಾಡ್ ಹ್ಯಾಬಿಟ್ಸಲ್ಲಿ ಮೇಯ್ನು ಮುಖ್ಯವಾದ ಬರೋ ಒಂದು ದೊಡ್ಡ ಹ್ಯಾಬಿಟ್ ಅಂತ ಹೇಳಿದ್ರೆ ಈಗಿನ ಜನ್ರೇಷನ್ ನಮಗೆ ಮೊಬೈಲ್ ಯೂಸೇಜ್. ಅದು ಯಾವ ಮಟ್ಟಿಗೆ ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಅದನ್ನು ಕಂಟ್ರೋಲ್ ಮಾಡಬೇಕು, ಅದು ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆ. ಬಾತ್ರೂಮ್ಗೆ ಹೋದ್ರೂ ಮೊಬೈಲ್ ಬೇಕು, ಮಲ್ಕೋಬೇಕಾದ್ರೂ ಮೊಬೈಲ್ ಬೇಕು, ಊಟ ಮಾಡಬೇಕಾದ್ರೂ ಮೊಬೈಲ್ ಬೇಕು, ಊಟದಿಂದ ಎದ್ದಾಗಲೂ ಮೊಬೈಲ್ ಬೇಕು, ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೂ ಮೊಬೈಲ್ ಬೇಕು, ಗಾಡಿ ಓಡಿಸ್ಬೇಕಾದ್ರೂ ಮೊಬೈಲ್ ಬೇಕು, ಕಾರಲ್ಲಿ ಹೋಗ್ಬೇಕಾದ್ರೂ ಮೊಬೈಲ್ ಬೇಕು. ಒಟ್ನಲ್ಲಿ ಮೊಬೈಲ್ ಇಲ್ದಿರ ನಾವು ಜೀವನನೇ ಮಾಡೋಕ್ಕಾಗ್ತಿಲ್ಲ. ಆ ರೇಂಜಿಗೆ mobile addiction ಆಗಿದೆ. ಇದರಿಂದ ನಾವು ದೂರ ಬಂದಿಲ್ಲ ಅಂತ ಹೇಳಿದ್ರೆ ಅದು ನಮ್ಮನ್ನು ನುಂಗ್ಬಿಡುತ್ತೆ, ಆಯಿತಾ? ನಾವೇ ದುಡ್ಡು ಕೊಟ್ಬಿಟ್ಟು ನಾವೇ ಮೊಬೈಲ್ ತೊಗೊಂಡು, ಆಯಿತಾ, ನಮ್ಮ ಮೆದುಳನ್ನು, ನಮ್ಮ ಮನಸ್ಥಿತಿನ, ನಮ್ಮ ಪರಿಸ್ಥಿತಿನ ನಾವೇ ಹಾಳು ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಮೊಬೈಲು ಒಂದು ಬ್ಯೂಟಿಫುಲ್ ಡಿವೈಸ್ ಅದು. ಅದನ್ನು ಒಳ್ಳೇದಕ್ಕೆ ಮಾತ್ರ ನಾವು ಬಳಸ್ಕೋಬೇಕು. ಅದರಿಂದ ನಾವು ಏನಂತಾರೆ, ಕೆಟ್ಟ ಚಟಕ್ಕೆ ಮಾರ್ಪಾಡಾಗೋ ರೀತಿ ನಾವು ಅದನ್ನು ಬಳಸ್ಕೋಬಾರ್ದು. ಏನು ರೀಲ್ಸ್ ನೋಡ್ತಾನೇ ಇರೋದು, ಅದು back to back, back to back, back to back, ಅದಕ್ಕೇನು ನಾನ್ ಸ್ಟಾಪ್ ಆ ರೀತಿ ಆಗೋಗಿದೆ. ದಯವಿಟ್ಟು ಮೊಬೈಲ್ ಯೂಸೇಜ್ನ ಕಡಿಮೆ ಮಾಡಿ. ಎಸ್ಪೆಷಲಿ 18 ವರ್ಷ, ಈ 20 ವರ್ಷ, ಈ 21 ವರ್ಷದ ಹುಡುಗ ಹುಡುಗಿಯರೆಲ್ಲ ಹೆವಿ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಅದನ್ನ ಬಿಟ್ಟು ಇನ್ನು 22, 23, 24 ಏಜಲ್ಲಿರೋರು, 30ಲ್ಲಿರೋ ಸ್ವಲ್ಪ ಅವ್ರು ಕೆಲಸ ಮಾಡ್ತಿರ್ತಾರೆ. ಕೆಲಸದಿಂದ ಬಂದ ತಕ್ಷಣ ಅವರು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಯೂಸ್ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ. ದಯವಿಟ್ಟು ಸ್ವಲ್ಪ ಬ್ರೇಕ್ ಕೊಟ್ಟು ಬ್ರೇಕ್ ಕೊಟ್ಟು ಮೊಬೈಲ್ಗಳನ್ನ ಯೂಸ್ ಮಾಡಿ. ಇಲ್ಲಾಂದರೆ ತುಂಬ ಡ್ಯಾಮೇಜ್ಗಳಾಗತ್ತೆ. ನಿಮ್ಮ ಕಣ್ಣು ಮೆದುಳಿಗೆ ಹೆವಿ ಡ್ಯಾಮೇಜ್ ಆಗುತ್ತೆ. ಅದು ನಮ್ಗೆ ಈಗ ಗೊತ್ತಾಗಲ್ಲ, ಒಂದು ರೇಂಜಿಗೆ ಒಂದು ವಯಸ್ಸಾದ್ಮೇಲೆ, ಆಯಿತಾ, ಕಣ್ಣೆಲ್ಲ ಬ್ಲರ್ರಾಗಿ ಕಾಣಿಸುತ್ತಲ್ಲ, ತಲೆನೋವುಗಳು ಬರುತ್ತಲ್ಲ, ಅವಾಗ ಗೊತ್ತಾಗತ್ತೆ ನಿಮಗೆ. ಎಸ್ಪೆಷಲಿ ಹುಡುಗರಿಗೆ ಮೊಬೈಲ್ ಯೂಸೇಜಿಂದ, ಹೆವಿ ಮೊಬೈಲ್ ಯೂಸೇಜಿಂದ ತಲೆ ಕೂದಲುಗಳು ಉದುರುತ್ತೆ, ಬಾಲ್ಡ್ನೆಸ್ಗಳು ಸ್ಟಾರ್ಟ್ ಆಗುತ್ತೆ, ಟೆಸ್ಟೋಸ್ಟ್ರೋನ್ ಲೆವೆಲ್ಗಳು ಕಡಿಮೆ ಆಗುತ್ತೆ, ಆಯಿತಾ? ಹುಡುಗಿಯರಿಗೆ ಐಸೈಟ್ ಕಡಿಮೆ ಆಗುತ್ತೆ. ಕೂತ್ಕೊಂಡು ಹೆವಿ ಮೊಬೈಲ್ ನೋಡೋದ್ರಿಂದ ಹುಡುಗಿಯರಿಗೆ ಬೊಜ್ಜು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈವನ್ ಹುಡುಗರಿಗೂ ಅಷ್ಟೇ. ದಯವಿಟ್ಟು ಮೊಬೈಲ್ ಯೂಸೇಜ್ನ ಕಡಿಮೆ ಮಾಡಿ. ಇನ್ನು ಸೆಕೆಂಡ್ ಬಂದರೆ ನಿದ್ದೆ ಮಾಡ್ತಿರೋದು, ನಿದ್ದೆ ಮಾಡಿಲ್ದಿರೋದು. ಅದೇನಾಗ್ಬಿಟ್ಟಿದೆಯೋ ಗೊತ್ತಿಲ್ಲ, ರಾತ್ರಿ ಬಂದು ಮಲ್ಕೊಂಡ್ರೆ ಜನ ನಿದ್ದೆ ಮಾಡ್ತಿಲ್ಲ.
ಆಗಿನ ಕಾಲದಲ್ಲೆಲ್ಲ ಒಂದು 9 ಗಂಟೆಗೆ ಮಲ್ಕೊಂಡ್ರೆ 5:30 6 ಗಂಟೆಗೆಲ್ಲ ಎದ್ಬಿಡೋರು. ಬಟ್ ಇವಾಗ ಏನಾಗೋಗಿದೆ, ರಾತ್ರಿ 1 ಗಂಟೆ 2 ಗಂಟೆ ಆದ್ರೂ ನಿದ್ದೆ ಮಾಡ್ತಿಲ್ಲ ಜನ. sleeping disorders, ಇನ್ಸೋಮೇನಿಯಾ ಏನು ಕಾಡ್ತಿದೆ ಅಂತ ಗೊತ್ತಾಗ್ತಿಲ್ಲ. ಜನ ನಿದ್ದೆ ಮಾಡದಿರೋ ಕಾಯಿಲೆಗಳನ್ನ ಬರ್ಸ್ಕೊತಾ ಇದ್ದಾರೆ. ಆ ಕಾಯಿಲೆಗಳು ಯಾವ್ಯಾವ ರೀತಿ ಆಗ್ತಿದೆ ಅಂತ ಹೇಳಿದ್ರೆ ಮೆದುಳಿಗೆ, ಕಣ್ಣಿಗೆ, ನಮ್ಮ ಓವರ್ ಆಲ್ ಬಾಡಿ ಗ್ರೋತ್ಗೆ ಎಲ್ಲದಕ್ಕೂ ಎಫೆಕ್ಟ್ ಆಗ್ತಿದೆ. ಒಬ್ಬ ಆವ್ರೇಜ್ ಮನುಷ್ಯನಿಗೆ 7ರಿಂದ 8 ಅವರ್ ನಿದ್ದೆ ಬೇಕು. ಅವನು 7ರಿಂದ 8 ಅವರ್ ನಿದ್ದೆ ಮಾಡಿಲ್ಲ ಅಂತ ಹೇಳಿದ್ರೆ ಅವನು ಯಾವ ಕೆಲಸದ ಮೇಲೂ ಫೋಕಸ್ ಮಾಡೋಕ್ಕಾಗಲ್ಲ, ಯಾವುದ್ರ ಮೇಲೂ ಇಂಟ್ರೆಸ್ಟ್ ಬರಲ್ಲ, ಎಲ್ಲರ ಮೇಲೂ ಕೋಪ ಬರುತ್ತೆ, ಇರಿಟೇಟಿಂಗ್ ಆಗುತ್ತೆ. ಅದಕ್ಕೆ ರೀಸನ್ಸ್ ಕೊಡ್ಬೇಡ್ರಿ ನಿದ್ದೆ ಮಾಡಿಲ್ದಿರೋದಕ್ಕೆ. ಅಯ್ಯೋ ಗುರು, ನಂಗೆ ಟೈಮ್ ಇಲ್ಲ ಗುರು ನಿದ್ದೆ ಮಾಡೋದಕ್ಕೆ, ರಾತ್ರಿ ಎಲ್ಲ ಕೂತ್ಕೊಂಡು ಮೊಬೈಲ್ ನೋಡೋದಕ್ಕಾಗತ್ತೆ, ರಾತ್ರಿ ಎಲ್ಲ ಕೂತ್ಕೊಂಡು TV ನೋಡೋದಕ್ಕಾಗತ್ತೆ, ಆಯಿತಾ? ಸ್ಟ್ರೆಸ್ ಇದ್ದಾಗ ದಯವಿಟ್ಟು ಮೊಬೈಲ್ನ ಪಕ್ಕಕ್ಕಿಟ್ಟು ನಿದ್ದೆಗಳು ಮಾಡಿ. ನಿದ್ದೆ ಇಲ್ಲ ಅಂತ ಹೇಳಿದ್ರೆ ಮನುಷ್ಯನಿಗೆ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ನಾನು ಹೇಳ್ತಿರೋ ನಿಮ್ಗೆ ಉಪದೇಶ ಅನಿಸ್ತಿರ್ಬೋದು, ಬಟ್ ಇದು ರಿಯಾಲಿಟಿ. ನಿದ್ದೆ, sleeping disorders ಆಲ್ಮೋಸ್ಟ್ ಇಂಡಿಯನ್ಸಲ್ಲಿ 70% ಕಾಡ್ತಿದೆ ಇದು. ಈವನ್ ರಿಪೋರ್ಟ್ಸು ಅದೇ ಹೇಳುತ್ತೆ. ದಯವಿಟ್ಟು ನಿದ್ದೆ ಕರೆಕ್ಟಾಗಿ ಮಾಡಿ. ನಿದ್ದೆ ಮಾಡಿಲ್ದಿರೋ ಹ್ಯಾಬಿಟ್ನ ದಯವಿಟ್ಟು ನಿಲ್ಲಿಸಿ. ಒಂದೇ ಟೈಮಲ್ಲಿ ನಿದ್ದೆ ಮಾಡಿ, ಒಂದೇ ಟೈಮಲ್ಲಿ ಎದ್ದೇಳಿ. ಇವಾಗ ನೀವೇನಾದ್ರು 10:30ಗೆ ರೂಢಿ ಮಾಡಿಕೊಂಡ್ರೆ ನಿದ್ದೆ ಮಾಡೋದು, ಬೆಳಗಿನ ಜಾವ ಅಟ್ಲೀಸ್ಟ್ ಒಂದು 6:30ಗೆ ಎದ್ದೇಳೋದು ರೂಢಿ ಮಾಡ್ಕೊಳ್ಳಿ. ನೀವೇನಾದ್ರು ರಾತ್ರಿ 12 ಗಂಟೆಗೆ ಮಲಗಿದ್ರೆ ಮಿನಿಮಮ್ 7 ಅವರ್ ಅಂತ ಲೆಕ್ಕ ಹಾಕೊಂಡ್ರು ನೀವು 8 ಗಂಟೆಗೆ ಎದ್ದೇಳ್ಬೇಕು. ಅವಾಗ ನಾನು ಏಂತಕ್ಕೆ ಆ ಲೆಕ್ಕಾಚಾರದಲ್ಲಿ ಹೇಳ್ತಾ ಏನಂದರೆ, ಮಿನಿಮಮ್ 7ರಿಂದ 8 ಅವರ್ ನಿದ್ದೆ ಆದರೆ ಮಾತ್ರ ಮನುಷ್ಯನಿಗೆ, ಆಯಿತಾ, ಆರೋಗ್ಯಕರವಾಗಿ ಅಥವಾ ಅವ್ನು ಬೆಳಗ್ಗೆ ಎದ್ದು ಅವ್ನ ಆ್ಯಕ್ಟಿವಿಟೀಸ್ ಮಾಡೋದಕ್ಕೆಲ್ಲ ಇಂಟ್ರೆಸ್ಟ್ ಬರೋದು, ಫೋಕಸ್ ಮಾಡೋಕ್ಕಾಗೋದು. ದಯವಿಟ್ಟು ನಿದ್ದೆ ಚೆನ್ನಾಗಿ ಮಾಡಿ, 7ರಿಂದ 8 ಅವರ್ ನಿದ್ದೆ ಕವರ್ ಮಾಡಿ. ನಿದ್ದೆನ ನೆಗ್ಲೆಕ್ಟ್ ಮಾಡಬೇಡಿ. ಕಣ್ಣುಗಳಿಗೂ ಮೆದುಳಿಗೂ ತುಂಬ ಎಫೆಕ್ಟ್ ಆಗುತ್ತೆ, ಆಯಿತಾ? ಮೊದಲನೇದು ಮೊಬೈಲ್ ಹ್ಯಾಬಿಟ್ಟು, ಸೆಕೆಂಡ್ನೇದು ಬಂದ್ಬಿಟ್ಟು ಈ sleeping ಡಿಸಾರ್ಡರ್ಸು. ನಿದ್ದೆನ ಕರೆಕ್ಟಾಗಿ ಮಾಡಿ, ನಿದ್ದೆನ ಇದು ಮಾಡಬೇಡಿ. ಮೂರನೇದು ಬಂದ್ಬಿಟ್ಟು ನಮ್ಮ diet, ಫುಡ್ಡು. ನಮ್ಮ ಬಾಡಿಗೆ ಏನು ಫುಡ್ ಹಾಕ್ತೀವೋ ಅದೇ ರೀತಿ ನಮ್ಮ ಬಾಡಿ ರಿಯಾಕ್ಟ್ ಮಾಡುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟು, ಆಯಿತಾ? ರೋಡಲ್ಲಿ ಅವನು ಯಾರೋ ಪಾನಿಪುರಿ ಮಾಡ್ತಿರ್ತಾನೆ, ಇನ್ನೊಂದೇನೋ ಮಾಡ್ತಾ ಇರ್ತಾನೆ, ಅದು ಯಾವ ಕೈಯಲ್ಲಿ ಕಲಿಸ್ತಾನೋ ಏನು ಇದು ಮಾಡ್ತಾನೋ ಗೊತ್ತಿಲ್ಲ, ರಪ್ ರಪ್ ಅಂತ ಬಾಯಿಗೆ ಹಾಕೊತಾ ಇರೋದೆ. ಇನ್ನು ಸ್ಟ್ರೀಟ್ ಫುಡ್ಗಳು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಜಾಸ್ತಿ ಜಂಕ್ ಫುಡ್ನ ನೀವು ಅವಾಯ್ಡ್ ಮಾಡಬೇಕು. ಕೆಲವ್ರು ಏನು ಮಾಡ್ತಾರೆ, ಬೆಳಬೆಳಗ್ಗೆನೆ ಹೋಗ್ಬಿಟ್ಟು ಅಲ್ಲಿ ಏನೋ ಒಂದು ಮಾಡ್ತಾ ಇರ್ತಾನೆ ಹೋಟ್ಲಲ್ಲಿ, ಅದನ್ನು ತಿನ್ನೋದು, ಮತ್ತೆ ಮಧ್ಯಾಹ್ನನೂ ತಿನ್ನೋದು ಹೋಟ್ಲಲ್ಲೇ, ರಾತ್ರಿನೂ ತಿನ್ನೋದು ಹೋಟ್ಲಲ್ಲೇ. ನೀವು ಬ್ಯಾಚುಲರ್ ಆಗಿದ್ರೂ ಪರವಾಗಿಲ್ಲ, ಆದಷ್ಟು ಮನೆಯಲ್ಲೇ ಮಾಡಿಕೊಂಡು ತಿನ್ನೋದನ್ನು ರೂಢಿ ಮಾಡ್ಕೊಳ್ಳಿ. ಮನೆ ಫುಡ್ಗೆ ಸ್ವಲ್ಪ ಜಾಸ್ತಿ ಒತ್ತು ಕೊಡಿ, ಹೋಟ್ಲು ಫುಡ್ಡನ್ನು ಅವಾಯ್ಡ್ ಮಾಡಿ. ಬೊಜ್ಜು ಬರೋದಕ್ಕೆ ಸ್ಟಾರ್ಟ್ ಆಗ್ತಿದೆ, ಕ್ಯಾಲೋರೀಸ್ಗಳು ಜಾಸ್ತಿ ಆಗುತ್ತೆ, ನಿಮ್ಮ ಹೆಲ್ತ್ ರಿಸ್ಕ್ ಜಾಸ್ತಿ ಆಗುತ್ತೆ. ಈಗಿನ ಕಾಲದಲ್ಲಿ 25 ವರ್ಷಕ್ಕೆ, 26 ವರ್ಷಕ್ಕೆಲ್ಲ ಡಯಾಬಿಟಿಸ್ ಸ್ಟಾರ್ಟ್ ಆಗ್ತಿದೆ, ಹುಡುಗರಲ್ಲೂ ಅಷ್ಟೇ, ಹುಡುಗಿರಲ್ಲೂ ಅಷ್ಟೇ. ದಯವಿಟ್ಟು ಆದಷ್ಟು ಜಂಕ್ ಫುಡ್ ಅವಾಯ್ಡ್ ಮಾಡಿ, ಆಯಿತಾ? ಕಸಾನ ಒಳಗಡೆ ಹಾಕ್ಬೇಡಿ. ಒಳ್ಳೆ ಫುಡ್ಡನ್ನು ಮೇಂಟೈನ್ ಮಾಡಿ, ಆದಷ್ಟು ಹೋಮ್ ಫುಡ್ಡನ್ನು ಮೇಂಟೈನ್ ಮಾಡಿ, ಆದಷ್ಟು ಗ್ರೀನರಿ ವೆಜಿಟೇಬಲ್ಸ್, ಆದಷ್ಟು ಪ್ರೋಟೀನ್ ಕಡೆ ಫೋಕಸ್ ಮಾಡಿ. ಪ್ರೋಟೀನು, ವಿಟಮಿನ್ಸು ಇವೆಲ್ಲ ಇನ್ಕ್ಲೂಡ್ ಆಗಿರೋವಂಥ ಫುಡ್ ತಿನ್ನಿ. ಡೈಲಿ ಒಂದು ಅಥವಾ ಎರಡು ಮೊಟ್ಟೆ ತಿನ್ನಿ, ಆಯಿತಾ? ಮೊಟ್ಟೆನ ಅವಾಯ್ಡ್ ಮಾಡಬೇಡಿ ನಾನ್ ವೆಜಿಟೇರಿಯನ್ಸು. ವೆಜಿಟೇರಿಯನ್ಸ್ ಆಗಿದ್ರೆ ಪ್ರೋಟೀನ್ ಬೇಕು ಅಂತ ಹೇಳಿದ್ರೆ ಪನ್ನೀರ್ ತಿನ್ನಿ, ಆಯಿತಾ? ಕಾಳುಗಳು ತಿನ್ನಿ, ವೆಜಿಟೇಬಲ್ಸು, ಫ್ರೂಟ್ಸು ಇದನ್ನೆಲ್ಲ ಜಾಸ್ತಿ ಇನ್ಕ್ಲೂಡ್ ಮಾಡಿ. ಕೆಲವ್ರು ಹೇಳ್ತಾರೆ, ಗುರು ನನ್ನ ಹತ್ರ ದುಡ್ಡಿಲ್ಲ ಗುರು ತಿನ್ನೋದಕ್ಕೆ ಅಂದ್ಬಿಟ್ಟು. ಅಂಥವನೇ ಹೋಗ್ಬಿಟ್ಟು ರಾತ್ರಿ ಹೊತ್ತು ಹೋಗಿ ಚೆನ್ನಾಗಿ ದನ ತಿಂದಂಗೆ ಎಗ್ ರೈಸು ಕಬಾಬ್ಗಳು ತಿಂದು ಬರ್ತಾನೆ ಒಂದು 150-200 ರೂಪಾಯಿ ಕೊಟ್ಟು. 150-200 ರೂಪಾಯಿಗೆ ಎಷ್ಟು ಐಟಮ್ಸ್ ಬರಲ್ಲ. 150-200 ರೂಪಾಯಿಗೆ 2 ದಿವಸ ಏನಂತಾರೆ ಮೂರೊತ್ತಿಗೂ ಮಾಡ್ಕೊಂಡು ತಿನ್ನೋಷ್ಟು ಫುಡ್ ಮಾಡ್ಕೋಬೋದು ನಾವು ಮನೆಯಲ್ಲೇ ಮಾಡ್ಕೊಂಡ್ರೆ. ದಯವಿಟ್ಟು ರೀಸನ್ಸ್ ಕೊಡಬೇಡಿ, ಆಯಿತಾ? ಇಷ್ಟ ಆದರೆ ತೊಗೊಳ್ಳಿ, ನಾನು ಎಲ್ರಿಗೂ ಇದನ್ನು ಹೇಳ್ತಿಲ್ಲ, ಆಯಿತಾ? ಇಷ್ಟ ಆದರೆ ತೊಗೊಳ್ಳಿ, ಇಷ್ಟ ಆಗಿಲ್ಲ ದಯವಿಟ್ಟು ನೀವು ವೀಡಿಯೋನ ಸ್ಕಿಪ್ ಮಾಡ್ಬಿಟ್ಟು ಹೋಗ್ಬೋದು. ನಿಮ್ಮ ಲೈಫ್ ಚೇಂಜ್ ಮಾಡೋದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ ನಾನಿದು, ಆಯಿತಾ? ಮೊದಲನೇದು sleeping disorders, ಸೆಕೆಂಡು ಮೊಬೈಲು, ಮತ್ತು ಮೂರನೇದು ಈ ಫುಡ್ ಹ್ಯಾಬಿಟ್ಸು. ಇದನ್ನು ದಯವಿಟ್ಟು ಸರಿ ಮಾಡ್ಕೊಳ್ಳಿ. ಇದನ್ನು ಸರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಭಾರಿ ಪ್ರಾಬ್ಲಮ್ ಆಗುತ್ತೆ. ಇನ್ನು ನಾಲ್ಕನೇದು ಕೊನೆಯದು ಎಕ್ಸಸೈಸಸ್. ಏನು ಗುರು exercise ಅಂದರೆ ಎಷ್ಟು ರೀಸನ್ ಹೇಳ್ತೀರಾ ಗುರು? ಇನ್ನು ಎಷ್ಟು ರೀಸನ್ ಹೇಳ್ಕೊಂಡು ಹಿಂಗೆ ಕಾಲ ಕಳ್ಕೊಂಡು ಹೋಗ್ತೀರಾ? exercise ಮಾಡಿದವ್ರು ಯಾರೂ ಉದ್ಧಾರ ಆಗಲ್ಲ. exercise ಮಾಡಿದ್ದು ಏನಾಗ್ಬಿಡುತ್ತೆ, ಏನಾಗ್ಬಿಡುತ್ತೆ, ಏನಾಗ್ಬಿಡುತ್ತೆ? ನಿನಗೇನಾದ್ರು 50 ವರ್ಷಕ್ಕೆ ಹೋಗಿ ಬೆಡ್ಡಿಗೆ ಬಿದ್ದು ಎದೊಳಕ್ಕಾಗದಿರೋಷ್ಟು ನಿನ್ನ ಹೆಲ್ತ್ ಹಾಳು ಮಾಡ್ಕೋಬೇಕು ಅಂದರೆ ನೀವುಗಳು exercise ಮಾಡಬೇಡಿ. ಅದು ಯಾವುದೇ ಆಗಿರ್ಬೋದು, ಜಿಮ್ ಆಗಿರ್ಬೋದು, yoga ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಜಾಗಿಂಗ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಗ್ದೊಂದಾಗಿರ್ಬೋದು. ಅದೇ ನೀವು ಏನೋ ನಿಮ್ಮ ಹೆಲ್ತನ್ನ ಹೆವಿ ಹಾಳು ಮಾಡ್ಕೋಬೇಕು, ನನಗೇನು ನೆಗ್ಲಿಜೆನ್ಸಿ ಪರವಾಗಿಲ್ಲ, ನಮ್ಮ ಏನಂತಾರೆ ನಾವು ಬೆಳ್ಕೊಂಡು ಹೋಗ್ತಿರೋ ರೀತಿನೇ ಈ ರೀತಿ ಅಂದ್ಕೊಂಡ್ರೆ ದಯವಿಟ್ಟು ನೀವು ಹಂಗೆ ಇದ್ಬಿಡಿ. ಯಾರಿಗಾದ್ರೂ ತಮ್ಮ ಹೆಲ್ತ್ ಬಗ್ಗೆ ಫೋಕಸ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು exercise ಮಾಡಿ. ಇದು ಪದೇ ಪದೇ ಹೇಳ್ತೀನಿ ನಾನು, ದಯವಿಟ್ಟು exercise ಮಾಡಿ, ರೀಸನ್ಸ್ ಕೊಡಬೇಡಿ. ಓಡಾಡೋದ್ರಿಂದ ನಾನು ಇವತ್ತು ಅಷ್ಟು ಓಡಾಡ್ಬಿಟ್ಟಿದ್ದೀನಿ, exercise ಆಗೋಯ್ತು, ಮೆಟ್ಲು ಹತ್ಬಿಟ್ಟಿದ್ದೀನಿ, exercise ಆಗೋಯ್ತು, ಸಿಲಿಂಡರ್ ಎತ್ಬಿಟ್ಟೆ exercise ಆಗೋಯ್ತು, ಇವೆಲ್ಲ exercise ಅಲ್ಲ ಗುರು. ನೀನು ಏನೇನೋ ಎತ್ತಿದ ತಕ್ಷಣ exercise ಆಗ ಅದಕ್ಕೆ ಅಂತ ಪರ್ಟಿಕ್ಯುಲರ್ ಆಗಿ 25ರಿಂದ 30 ನಿಮಿಷ ಎತ್ತಿಟ್ಟು ಜಿಮ್ಗೆ ಹೋಗ್ತೀಯೋ, ಯೋಗಾಗೆ ಹೋಗ್ತಿರೋ, ಇಲ್ಲಾಂದರೆ ಸ್ವಿಮ್ಮಿಂಗ್ ಮಾಡ್ತಿರೋ, ಇಲ್ಲಾಂದರೆ ಏನಂತಾರೆ ಡ್ಯಾನ್ಸ್ ಮೂಮೆಂಟ್ ಮಾಡ್ತಿರೋ, ಒಟ್ಟಿನಲ್ಲಿ ಒಂದು ಮಟ್ಟಕ್ಕೆ exercise ಆಗಬೇಕು. ಅನ್ನೋದ್ರೆ ದುಡ್ಡಿಲ್ಲ ಅಂದರೆ ಜಾಗಿಂಗ್ ಹೋಗಿ, ಪಾರ್ಕ್ ಇದೆ, ಮೇಯ್ನು ಮನೆ ಬಿಟ್ಟು ಆಚೆ ಕಡೆ ಹೋಗಿ ಸ್ವಲ್ಪ exercise ಮಾಡಿ. ಮನೆ ಬಿಟ್ಟು ಹೋಗೋಕ್ಕಾಗಿಲ್ಲ ಅಂತೇಳಿ ಮನೆಯಲ್ಲೇ ಅಟ್ಲೀಸ್ಟ್ ಒಂದು 20 ನಿಮಿಷ ಬಾಡಿ ಮೂಮೆಂಟ್ಸ್ ಮಾಡಿ. ಮನುಷ್ಯನಿಗೆ exercise ತುಂಬ ಇಂಪಾರ್ಟೆಂಟು, ಎಸ್ಪೆಷಲಿ ಇವಾಗ ಇರೋ ಈ ಅಟ್ಮಾಸ್ಫಿಯರ್ಗೆ, ಈಗಿರೋ ಪೊಲ್ಯೂಷನ್ಗೆ exercise ನಮಗೆ ಬೇಕೇ ಬೇಕು, ಆಯಿತಾ? 2025ಕ್ಕೆ ದಯವಿಟ್ಟು ಈ ಹ್ಯಾಬಿಟ್ಸ್ಗಳನ್ನ ರೂಢಿ ಮಾಡ್ಕೊಳ್ಳಿ. ಕೆಟ್ಟ ಹ್ಯಾಬಿಟ್ಸ್ಗಳನ್ನ ತೆಗೆದು ಒಳ್ಳೆ ಹ್ಯಾಬಿಟ್ಸ್ಗಳನ್ನ ಹಾಕ್ಕೊಂಡು ನಿಮ್ಮ ಲೈಫ್ನ, ನಿಮ್ಮ ಜೀವನನ ಒಂದು ಸರಿಯಾದ ಮಟ್ಟಕ್ಕೆ ತಂದು ಇಟ್ಕೊಳ್ಳೋ ಜವಾಬ್ದಾರಿ ನಮ್ಮ ಕೈಯಲ್ಲಿದೆ. ಅದು ಆ ಜವಾಬ್ದಾರಿ ತಗೊಂಡು, ಪರ್ಸ್ನಲ್ ರೆಸ್ಪಾನ್ಸಿಬಿಲಿಟಿ ತಗೊಂಡು, ಜಾಸ್ತಿ ಬ್ಲೇಮ್ ಮಾಡ್ದಿರ, ಅದು ಹಂಗೆ, ಸರ್ಕಾರ ಹಿಂಗೆ, ಅದು ಹಂಗೆ ಇದೆ, ಇವೆಲ್ಲ ಬಿಟ್ಟು ಮೊದಲು ನಮಗೆ ನಾವು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ನಮ್ಮ ಲೈಫ್ ಚೇಂಜ್ ಮಾಡ್ಕೊಳ್ಳೋದ್ರ ಕಡೆ ಫೋಕಸ್ ಮಾಡೋಣ.